ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ಅಂಗವಾಗಿ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಕಲಬುರಗಿ ನಗರಕ್ಕೆ ಆಗಮಿಸಿದ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕಲಬುರಗಿ ನಗರದ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಲ್ಯಾಣ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ನಮ್ಮ ಸರ್ಕಾರ ಬದ್ಧವಾಗಿದೆ. ಈ ಹಿಂದೆ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನ ಮುನ್ನೂರ ಎಪ್ಪತ್ತೊಂದನೆಯ ಜೆ ನೀಡಿದ್ದು ನಮ್ಮ ಸರ್ಕಾರ ಹಾಗೂ ಈ ಭಾಗದ ಧೀಮಂತ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಧರ್ಮ್ ಸಿಂಗ್ ಅವರ ಪರಿಶ್ರಮದಿಂದ ಎಂದು ಸ್ಮರಿಸಿದರು. Mallikarjun Sangolgi, N K S T V four news, Kalaburagi.
Sir, ನಾಳೆ ಕ್ಯಾಬಿನೆಟ್ ನಾಳೆ ಗಂಟೆಗೆ ಉತ್ಸವ ಇದೆ.
ಆ
ನಾಳೆ ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಪ್ಲಸ್ ಕ್ಯಾಬಿನೆಟ್ ಮೀಟಿಂಗ್ ಬೇರೆ ಇದೆ ಸರ್. ಈ ಭಾಗದ ನಿರೀಕ್ಷೆ ಬಹಳ ಇದೆ.
ನಾವು ಎಲ್ಲ ನಿರೀಕ್ಷೆಗಳನ್ನು ಕೂಡ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಆದರೆ ಕೆಲವು ಇಂಪಾರ್ಟೆಂಟು ವಿಚಾರಗಳಿಗೆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಬಜೆಟ್ನಲ್ಲಿ ಹೇಳಿರ್ತಕ್ಕಂಥವು ಮತ್ತು ಪ್ರಮುಖವಾಗಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ನಿಮ್ಮ ಭಾಗದಲ್ಲಿ ಉದ್ಯೋಗ ಬಹಳ ಸರ್, ಇದು ಸಮಸ್ಯೆ ಇದೆ ಸರ್, ಉದ್ಯೋಗ ಮತ್ತೆ ಎಂಪ್ಲಾಯ್ಮೆಂಟ್ ಸರ್, ಉದ್ಯೋಗ ಉದ್ಯೋಗ ಸರ್.
ಯಾ
ನಾಳೆ
ಅದಕ್ಕೂ ಅದು ಸಬ್ಜೆಕ್ಟ್ ಬರ್ತಾ ಇದೆ, ಉದ್ಯೋಗದ ಬಗ್ಗೆನೂ ಕೂಡ.
ಸರ್
ಸರ್, ಪರ್ಟಿಕ್ಯುಲರ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ಪ್ರತ್ಯೇಕ ಸಚಿವಾಲಯ ಆಗ್ಬೇಕಂತ ಬೇಡಿಕೆ ಭಾಳ ದಿನದ ಸರ್.
ಅದ್ರ ಬಗ್ಗೆನೂ ಹೇಳಿದ್ದೀನಿ, ಸಚಿವಾಲಯ ಬೇಕು ಅಂತ ಕೇಳ್ತಾ ಇದ್ದಾರೆ ಬಹಳ ದಿನಗಳಿಂದ.
ಸರ್
ಅದನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದೇ ಒಂದು ಪ್ರಪೋಸಲ್ ಒಂದು
ಸರ್ ಸರ್ ಎರಡು
ಯಾವುದು
ಮಂಡ್ಯ ಮತ್ತೆ ಮಂಗಳೂರು ಸರ್.
ಇವತ್ತು ಉರಿತಾ ಇದೆಯಾ? ಏನ್ ಗಲಾಟೆ ಆಯ್ತಪ್ಪ?
ಈದ್ ಮಿಲಾದ್ ಮೆರವಣಿಗೆ ಇದ್ರಾಗ ಸರ್, ಪ್ಯಾಲೇಸ್ ಚಿಕ್ಕಮಗಳೂರು ಪ್ಯಾಲೇಸಿನ ಧ್ವಜನ ಇಟ್ಕೊಂಡು ಓಡಾಡ್ತಾರೆ.
ಆ ಈ ಸಣ್ಣ ಪುಟ್ಟಗಳು ಎಲ್ಲ ಇದ್ದಾವೆ. ನಾಗಮಂಗಲ ಶಾಂತವಾಗಿದೆ, ನೀವು ಅಶಾಂತಿ ಮಾಡಬೇಕು ಅಂತಲ? ಮತ್ತೆ ನಾಗಮಂಗಲ ಶಾಂತವಾಗಿದೆ, ಗೊತ್ತಾಯ್ತಾ? ನಾವು ಅಲ್ಲಿ ಡಿ ವೈ ಎಸ್ ಪಿ suspend ಮಾಡಿದ್ದೀವಿ, ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ದೀವಿ. ಪೊಲೀಸ್ ಫೈಲೂರ್ ಇದೆ ಅಂತೇಳಿ ನಮ್ಗೆ ಗೊತ್ತಾದ ತಕ್ಷಣವೇ ಮೇಲ್ನೋಟಕ್ಕೆ ಅದನ್ನು ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ಮತ್ತು ಅಲ್ಲಿ ಏನು ನಷ್ಟ ಆಗಿದೆ, ಅಂಗಡಿಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ, ಮೋಟ್ರ್ ಬೈಕ್ಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ, ಅವಕ್ಕೆಲ್ಲ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಪ್ರತ್ಯೇಕ ಕೈಗಾರಿಕೆ ನೀತಿ ಪ್ರತ್ಯೇಕ ಕೈಗಾರಿಕೆ ನೀತಿ ಬೇಡಿಕೆ ಸರ್ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕ ಭಾಗಕ್ಕಾಗಿ ಪ್ರತ್ಯೇಕ
ಆ ಕಲ್ಯಾಣ ಕರ್ನಾಟಕ ಕೈಗಾರಿಕಾ
ಕೈಗಾ ಕೈಗಾ ಕೈಗಾರಿಕಾ ನೀತಿ ಪ್ರತ್ಯೇಕ ಕಾರ್ಯಕ್ರಮ.
ನಾಳೆ ಮಾಡ್ತೀವಿ. ನಾಳೆ ಯಾವ್ಯಾವುದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲನೂ ಮಾಡ್ತೀವಿ. ನಾವು ಕಲ್ಯಾಣ ಕರ್ನಾಟಕದ ಪರವಾಗಿರೋರು ಅಲ್ವಾ? ಮುನ್ನೂರು ತ್ರೀ ಸೆವೆಂಟಿ ಒನ್ ಜೆ ಮಾಡಿದವ್ರು ಯಾರು? ಯಾರ್ರೀ? ಬಿ ಜೆ ಪಿಯವರ? ಹಾಂ, ಜೆ ಡಿ ಎಸ್ನವರ? ತ್ರೀ ಸೆವೆಂಟಿ ಒನ್ ಜೆ ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಯಾಗಿದ್ದಾಗ ಸಂವಿಧಾನಕ್ಕೆ ತಿದ್ದುಪಡಿ ತಗೊಬಂದು ಮಾಡಿದದು. ಅದಕ್ಕೆ ಪ್ರಯತ್ನ ಮಾಡಿದವರು ಮಾನ್ಯ ಖರ್ಗೆ ಅವರು ಮತ್ತು ಧರ್ಮ್ ಸಿಂಗ್ ಅವರು. ಗೊತ್ತಾಯ್ತಾ? ಎರಡ್ ಸಾವಿರದ ಹದಿಮೂರರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಒಂದು ಕಮಿಟಿ ಮಾಡಿ ಅದನ್ನು ಜಾರಿ ಕೊಟ್ಟವರು ನಾವು.
ರೂಲ್ಸ್ ಫ್ರೇಮ್ ಮಾಡಿ.
ಗೊತ್ತಾಯ್ತಾ? ಬಿ ಜೆ ಪಿಯವರು ಅಲ್ಲ. ಬಿ ಜೆ ಪಿಯವರು ವಾಜಪೇಯಿ ಪ್ರಧಾನಮಂತ್ರಿ ಆಗಿರುವಾಗ
ಮಾಡೋಕ್ಕಾಗಲ್ಲ.
ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋಕ್ಕಾಗಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಎಸ್ ಎಂ ಕೃಷ್ಣ ಅವ್ರಿಗೆ. ಗೊತ್ತಾ ನಿಮಗೆ ಅದು? ಹಾ, ಈ ತಲೆ ಕುಣಿಸ್ತೀಯಲ್ಲಪ್ಪ, ಗೊತ್ತಾ? ಏನು ಏನಂತ ಬರ್ದಿದ್ರು? ಯಾರು ಬರ್ದಿದ್ರು? ಯಾರ್ರೀ ಬರ್ದಿದ್ದದು?
ಅದ್ವಾನಿ ಅದ.
Mister Advani, Home Minister and Deputy Chief Prime Minister. ಸುಮ್ಮನೆ ಗೊತ್ತಿಲ್ಲದೆ ಇರೋ ಎಲ್ಲ ಕೇಳಕ್ ಹೋಗ್ಬೇಡಿ.
ಸರ್, ಈ ಎಲ್ಲಾ ಕಾರಣಕ್ಕಾಗಿನೇ ಸರ್, ಈ ಎಲ್ಲಾ ಕಾರಣಕ್ಕಾಗಿನೇ ಜನ ನಿಮ್ಮನ್ನ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ ಸರ್ ಕಲ್ಯಾಣ ಕರ್ನಾಟಕದಲ್ಲಿ. ಹಾಗಾಗಿ ನಿರೀಕ್ಷೆನೂ ಜಾಸ್ತಿ ಇಟ್ಕೊಂಡಿದ್ದಾರೆ ತಮ್ಮ ಮೇಲೆ.
ಸರಿ, ಎಂ ಪಿ ಎಲೆಕ್ಷನ್ ಅಲ್ಲಿ ಐದಕ್ಕೈದು.
ನಿರೀ ಜನರ ನಿರೀಕ್ಷೆ, ನಾವು ಬಡವರ ಪರವಾಗಿ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಗೊತ್ತಾಯ್ತಾ? ಅದಕ್ಕೋಸ್ಕರನೇ ಐದು ಸಾವಿರ ರೂಪಾಯಿ ಐದು ಸಾವಿರ ಕೋಟಿ ರೂಪಾಯಿನ ಈ ಸಾರಿ ಕೊಟ್ಟಿರೋದು.
ಐದು ಸಾವಿರ ಕೋಟಿ.
ಎಷ್ಟು ಕೊಟ್ಟಿದ್ದೀವಿ? ಐದು ಸಾವಿರ ಕೋಟಿ. ಹಿಂದೆ ಕೊಟ್ಟಿದ್ರಾ? ಹಾ.
ಸರ್, ಈಗ ಮುಂಬಡ್ತಿದ್ರೆ.